ನಮಸ್ಕಾರ ಸ್ನೇಹಿತರೆ, ನಾವು ಇವತ್ತಿನ ವಿಡಿಯೋದಲ್ಲಿ ತುಂಬ ರುಚಿಯಾಗಿರುವಂತಹ ಕುಂಬಳಕಾಯಿ ಹೂವಿನಿಂದ ಹೇಗೆ ಬಜ್ಜಿ ಮಾಡೋದಂತ ನೋಡೋಣ ಬನ್ನಿ ಸ್ನೇಹಿತರೆ. ಇನ್ನು ಈ ಬಜ್ಜಿ ಮಾಡೋಕ್ಕೆ ಬೇಕಾಗುವ ಪದಾರ್ಥಗಳು: ಕುಂಬಳಕಾಯಿ ಹೂವನ್ನು ತಗೊಂಡಿದ್ದೀನಿ ಸ್ನೇಹಿತರೆ. ಇಲ್ಲಿ ನಾನು 4ರಿಂದ 5 ಹೂವು ತಗೊಂಡಿದ್ದೀನಿ ಸ್ನೇಹಿತರೆ. ನಮ್ಮ ವಿಡಿಯೋಸ್ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಒತ್ತಿ ಸ್ನೇಹಿತರೆ. ನಾವು ಮಾಡಿದಂಥ ಪ್ರತಿಯೊಂದು ವಿಡಿಯೋಸ್ ನಿಮಗೆ ನೋಟಿಫಿಕೇಷನ್ ರೂಪದಲ್ಲಿ ಬರುತ್ತೆ. ನಾವು ತಗೊಂಡಿರುವ ಕುಂಬಳಕಾಯಿ ಹೂವಿಗೆ ಇರುವಂತಹ ದಳವನ್ನು ಈ ಥರ ಒಳಗಡೆಗೆ ನಾವು ಮಡಚಬೇಕು ಸ್ನೇಹಿತರೆ. ನೋಡಿ, ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ, ಆ ಥರ ಹೂವನ್ನು ನಾವು ಮಡಚಬೇಕು ಸ್ನೇಹಿತರೆ. ಮಡಚಿಬಿಟ್ಟು ಈ ಥರ ಬೆರಳುಗಳಿಂದ ಒತ್ತಬೇಕು ಸ್ನೇಹಿತರೆ, ಅದು ಹಾಗೆ ಇರುತ್ತೆ ಹೂವು. ನೋಡಿ ಸ್ನೇಹಿತರೆ, ಈ ಥರ ನಾವು ಹೂವನ್ನು ಮಡಚಿ ಇಟ್ಕೋಬೇಕು ಸ್ನೇಹಿತರೆ. ಪ್ರತಿಯೊಂದು ಹೂವನ್ನು ಇದಕ್ಕಿರುವ ಪುಷ್ಪಪತ್ರವನ್ನು ತೆಗಿಬೇಕು ಸ್ನೇಹಿತರೆ. ಹಸಿರಾಗಿರುತ್ತಲ್ವ, ಅದನ್ನು ತೆಗಿಬೇಕು. ನೀಟಾಗಿ ತೆಗೆದುಬಿಟ್ಟು ಇಟ್ಕೋಬೇಕು ಸ್ನೇಹಿತರೆ. ತುಂಬ ದಿನಗಳಿಂದ ನಾನು ಈ ವಿಡಿಯೋ ಮಾಡಬೇಕು ಅಂತ ಇದ್ದೆ ಸ್ನೇಹಿತರೆ, ಇವತ್ತು ಮಾಡ್ತಾಯಿದ್ದೀನಿ ನೋಡಿ ಸ್ನೇಹಿತರೆ. ಈ ಥರ ನಾವು ಕುಂಬಳಕಾಯಿ ಹೂವನ್ನು ಇಟ್ಕೋಬೇಕು ಸ್ನೇಹಿತರೆ. ಮಡಚಿಬಿಟ್ಟು ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ ಈ ಕುಂಬಳಕಾಯಿ ಹೂವಿನ ಬಜ್ಜಿ. ಇನ್ನು 1 ಸ್ಪೂನ್ ಖಾರದ ಪುಡಿ, ರುಚಿಗೆ ತಕ್ಕ ಉಪ್ಪು, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವು, 2 ಹಸಿಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೋಬೇಕು ಸ್ನೇಹಿತರೆ. ಸ್ವಲ್ಪ ಸೋಂಪು, ಸ್ವಲ್ಪ ಜೀರಿಗೆ, ಸ್ವಲ್ಪ ಅಡುಗೆ ಸೋಡಾ, ಸ್ವಲ್ಪ ಗರಂ ಮಸಾಲೆಯನ್ನು ತಕ್ಕೋಬೇಕು ಸ್ನೇಹಿತರೆ. ಸ್ಟೋರಲ್ಲಿ ಕೊಟ್ಟಿರುವ ಅಕ್ಕಿಯನ್ನು 2 ಗಂಟೆಗಳ ಕಾಲ ನೆನೆಸಿ ಇಟ್ಕೋಬೇಕು ಸ್ನೇಹಿತರೆ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೋಬೇಕು. ಹೆಚ್ಚಿಗೆ ನೀರು ಹಾಕೋಕ್ಕೆ ಹೋಗಬೇಡಿ ಸ್ನೇಹಿತರೆ, ಮತ್ತು ಹೂವಿಗೆ ಈ ಹಿಟ್ಟು ಅಂಟ್ಕೊಳ್ಳಲ್ಲ, ಅದಕ್ಕಾಗಿ ಸ್ವಲ್ಪ ಗಟ್ಟಿಯಾಗಿಯೇ ರುಬ್ಕೋಬೇಕು. ನಾವು ತಗೊಂಡಿರುವ ಖಾರದ ಪುಡಿ, ಅರಿಶಿನ ಪುಡಿ, ಗರಂ ಮಸಾಲೆ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಹಸಿಮೆಣಸಿನ್ಕಾಯಿ, ಜೀರಿಗೆ, ಉಪ್ಪು, ಸೋಡಾ ಇವೆಲ್ಲವನ್ನು ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡ್ಕೋಬೇಕು ಸ್ನೇಹಿತರೆ. ಅಕ್ಕಿ ಹಿಟ್ಟಿನ ದ್ರಾವಣಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು ಸ್ನೇಹಿತರೆ.
ಆಲೂಗಡ್ಡೆ, ಮೆಣಸಿನ್ಕಾಯಿ, ಮೊಟ್ಟೆ, ಬದನೆಕಾಯಿಯಿಂದ ಮಾಡುವಂಥ ಬಜ್ಜಿಗಿಂತ ಈ ಬಜ್ಜಿ ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಕುಂಬಳಕಾಯಿ ಹೂವು ನಿಮಗೆ ಸಿಕ್ಕಿದರೆ ಒಂದು ಸಲ ಮಾಡಿಕೊಂಡು ತಿನ್ನಿ ಸ್ನೇಹಿತರೆ, ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಈ ಸೀಸನ್ನಲ್ಲಿ ಸಾಮಾನ್ಯವಾಗಿ ನಮಗೆ ಕುಂಬಳಕಾಯಿ ಹೂವು ಸಿಗುತ್ತೆ ಸ್ನೇಹಿತರೆ. ಕಲಿಸ್ಕೊಂಡಿರೋದು ಆಗಿದೆ ಸ್ನೇಹಿತರೆ. 10 ನಿಮಿಷಗಳ ಕಾಲ ರೆಸ್ಟ್ಗೆ ಬಿಡಿ ಸ್ನೇಹಿತರೆ. ಮುಚ್ಚಳವನ್ನು ಮುಚ್ಚಿ. ಕೆಲವರು ಕಡಲೆ ಹಿಟ್ಟಿನಿಂದಾನು ಮಾಡ್ತಾರೆ ಸ್ನೇಹಿತರೆ, ಅದೂ ಚೆನ್ನಾಗಿರುತ್ತೆ, ಇದು ಸಹ ಚೆನ್ನಾಗಿರುತ್ತೆ. 10 ನಿಮಿಷಗಳ ನಂತರ ಕಲಿಸಿ ಇಟ್ಕೊಂಡಿರುವಂತಹ ಅಕ್ಕಿ ಹಿಟ್ಟಿನ ದ್ರಾವಣಕ್ಕೆ ಹೂವನ್ನು ತಕೊಂಡು ಚೆನ್ನಾಗಿ ಹಿಟ್ಟನ್ನು ಅಂಟಿಸ್ಬೇಕು ಸ್ನೇಹಿತರೆ. ಒಂದು ಕಡೆ ಸ್ಟವ್ ಮೇಲೆ ಎಣ್ಣೆಯನ್ನಿಟ್ಟುಬಿಟ್ಟು ಬಿಸಿಯಾಗಕ್ಕೆ ಬಿಡಿ ಸ್ನೇಹಿತರೆ. ಚೆನ್ನಾಗಿ ಹಿಟ್ಟು ಅಂಟಿಸಿದ್ರೇ ಚೆನ್ನಾಗಿರೋದು ಬಜ್ಜಿ. ನಾವು ಕಲಿಸ್ಕೊಂಡಿರುವಂತಹ ಅಕ್ಕಿ ಹಿಟ್ಟನ್ನು ಸ್ವಲ್ಪ ಎಣ್ಣೆಗೆ ಬಿಟ್ಟಾಗ ಅದು ಮೇಲೆ ಬರಬೇಕು ಸ್ನೇಹಿತರೆ. ಆಗ ಎಣ್ಣೆ ಕಾದಿದೆ ಅಂತ ಅರ್ಥ. ಬಜ್ಜಿನೂ ಅಷ್ಟೇ ಸ್ನೇಹಿತರೆ, ಹಾಕಿದಾಗ ಮೇಲೆ ಬರಬೇಕು. ಆ ಬಜ್ಜಿ ರುಚಿ ಚೆನ್ನಾಗಿರುತ್ತೆ ಸ್ನೇಹಿತರೆ. ಎಣ್ಣೆ ಎಣ್ಣೆ ಇರಲ್ಲ. ಒಂದೊಂದೇ ಹೂವನ್ನು ನಾವು ಅಕ್ಕಿ ಹಿಟ್ಟಿನ ದ್ರಾವಣದಲ್ಲಿ ಅದ್ಬಿಟ್ಟು ಎಣ್ಣೆಗೆ ಬಿಡಬೇಕು ಸ್ನೇಹಿತರೆ. ಬಜ್ಜಿ ಕೆಂಪಗೆ ಆಗೋ ತನಕ ನಾವು ಎಣ್ಣೆಯಲ್ಲಿ ಕರಿಬೇಕು ಸ್ನೇಹಿತರೆ ಬಜ್ಜಿಯನ್ನು. ಒಂದು ಸಲ ಹೀಗೆ ನೀವು ಮಾಡಿಕೊಂಡು ತಿನ್ನಿ ಸ್ನೇಹಿತರೆ, ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಬಜ್ಜಿಗೆ ಸುತ್ತಲೂ ನೊರೆ ಕಡಿಮೆ ಆದಾಗ ನಾವು ಬಜ್ಜಿಯನ್ನು ಎಣ್ಣೆಯಿಂದ ತೆಗಿಬೇಕು ಸ್ನೇಹಿತರೆ. ತುಂಬ ಅಂದರೆ ತುಂಬ ರುಚಿಯಾಗಿ ಬಂದಿದೆ ಸ್ನೇಹಿತರೆ. ಒಂದು ಸಲ ಮಾಡಿ ತಿನ್ನಿ, ಹೇಗೆ ಬಂದಿದೆ ಅಂತ ಕಾಮೆಂಟ್ ರೂಪದಲ್ಲಿ ತಿಳಿಸಿ ಸ್ನೇಹಿತರೆ. ಇಷ್ಟೇ ಸ್ನೇಹಿತರೆ, ತುಂಬ ಈಸಿಯಾಗಿ ನಾವು ಕುಂಬಳಕಾಯಿ ಬಜ್ಜಿಯನ್ನು ಮಾಡಬಹುದು. ನಾನು ಒಂದು ತಟ್ಟೆಗೆ ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ಮೇಲೆ ಕ್ರಿಸ್ಪಿ ಕ್ರಿಸ್ಪಿಯಾಗಿ, ಒಳಗಡೆ ಮೃದುವಾಗಿರುತ್ತೆ ಸ್ನೇಹಿತರೆ. ಆ ಹೂವು ಸ್ವಲ್ಪ ಸ್ವೀಟ್ ಆಗಿರುತ್ತೆ, ತಿನ್ನೋಕ್ಕೆ ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಒಂದು ಸಲ ಮಾಡಿ ತಿನ್ನಿ. ಇದು ಸ್ನೇಹಿತರೆ ಇವತ್ತಿನ ವಿಡಿಯೋ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.